ನಾವು ಹಣಿ ಚಂದಾಗಿ ನಾಮ ಅಥವಾ ನಡ್ಯಾಡ್ಬೇಕಾದ್ರೆ ಕಮಲನ ಇರ್ಬೇಕ್ರಿ.
ಇವಾಗ ನೋಡ್ಬೇಕು ನೀವು, ಬಸ್ ಸ್ಟ್ಯಾಂಡಲ್ಲಿ ಅರ್ಧ ತಾಸು ಒಂದು K S R T C bus ಬರ್ತಾ ಇದೆ.
ಇನ್ನೊಂದು ಸ್ವಲ್ಪ ನಾಲ್ಕೈದು ವರ್ಷ ಸಿದ್ದರಾಮಯ್ಯ ಇದ್ದಂದ್ರೆ ಅರ್ಧ ಕರ್ನಾಟಕನು ಮಾರಿ ಹೋಗ್ಬಿಡ್ತಾರೆ.
ನಾವು ಗಂಡು ಮಕ್ಳು ಯಾರು ಹತ್ತಕ್ಕಾಗ್ತಾ ಇಲ್ಲ, ಬಸ್ ಗೌರ್ಮೆಂಟ್ ಬಸ್ ಹತ್ತಕ್ತಾ ಇಲ್ಲ, ಗಂಡು ಮಕ್ಳು ಯಾರು ಹತ್ತಕ್ಕಾಗ್ತಾ ಇಲ್ಲ.
ಕಾಂಗ್ರೆಸ್ ಗೌರ್ಮೆಂಟ್ ಇತ್ತಿಲ್ರಿ ಎಪ್ಪತ್ತು ವರ್ಷದ ಏನು ಮಾಡಿದ್ರಿ ಅವ್ರು?
ಮಾಡಕತ್ತಾರ.
ಯಾರು ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ.
ನಮ್ಗೆ ಅಕ್ಕಿ ರೊಕ್ಕ ಕೊಟ್ರೆ ಅಂದ್ರೆ ದುಡಿತೇವೇನ್ರಿ ನಾವು? ದುಡಿತೇವ್ರಿ. ಏ ಹೆಂಡತಿ ಕೈಯಿಂದ ಎರಡು ಸಾವಿರ ಕಸೋಳು ಸರಿ ಕುಡ್ದು ಆರಾಮ್ ಚಕ್ಕ ಆಡ್ಕೊಂಡ ಕುದಿರ್ತೀವಿ ಗುಡಿಯಾಗ. ವಾಸೋಟಾಗಿ ಹೋಗಿ ಕಾಂಗ್ರೆಸ್ ಕಸನೇ ಕೇಳಾಕತ್ತೇವ್ರಿ ನಾವು ಹೊಲ್ದಾಗಿಂದ. ಲೋಕ ಮುಳುಗು ಮಟಾನು ಮೋದಿನೇ ಇರ್ಬೇಕನ್ನೋರು ನಾವು.
ಹುಬ್ಳಿ ಧಾರವಾಡಲ್ಲಿ ಕಾಂಗ್ರೆಸ್ಗೆ ಸಪೋರ್ಟ್ ಇಲ್ಲ, ಇರೋರು ಒಬ್ಬರೇ ಜೋಶಿ ಅವರು, ಅವ್ರನ್ನೇ ತರಬೇಕಂತಿದೆ. ಮತ್ತು ಆಪ್ಷನ್ ಇಲ್ಲ ನಮ್ಗೆ, ಬೇರೆ ಆಪ್ಷನ್ ಇಲ್ಲ. ಮಾಡ್ತಾಯಿದ್ದಾರೆ ಆಲ್ರೆಡಿ, ನೋಡ್ಬೋದು ಎಲ್ಲ ಆಗಿದೆ. ಈ ಉಣಕಲ್ ಪಾರ್ಕ್ ಆಗ್ಬೋದು, ತೋಳಂಕೆರೆ ಆಗ್ಬೋದು, ವಿದ್ಯಾನಗರ ಆಗ್ಬೋದು, ಆಗ್ತಾಯಿದೆ, ರೋಡ್ ಆಗ್ತಾಯಿದೆ, ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಬ್ರಿಡ್ಜಸ್ ಗುರು, ಬ್ರಿಡ್ಜಸ್ಸು. ಹಾ,
ಹಾ, ಅಂದ್ರೆ pralhad joshi ಅವರು ಡೆವಲಪ್ಮೆಂಟ್ ಮಾಡಕತ್ತಾರ.
ಹಂಡ್ರೆಡ್ ಪರ್ಸೆಂಟ್.
ಯಾರು ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ,
ಮತ್ತ
ಇಲ್ಲ
ಎಲ್ಲ ಡಿಲೇ
ಇವ್ರು ಹೇಳಕತ್ತಾರ.
ಇಲ್ಲ, ಆ್ಯಸ್ ಪರ್ ನನ್ನ ಪ್ರಕಾರ ಜೋಶಿ ಜೋಶಿ ರೈಟ್ ಕ್ಯಾಂಡಿಡೇಟ್, ಅವರು ವಿನ್ ಆಗ್ತಾರೆ, ಡೌಟ್ ಇಲ್ಲ ಅದ್ರಾಗ.
ಆಗ್ತಾ ಇದೆ.
ಸೊ ಹತ್ತು ವರ್ಷ ಮೋದಿ ಗೌರ್ಮೆಂಟ್ ನೋಡಿರಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅಲ್ಲ, ಹತ್ತು ವರ್ಷಕ್ಕಿಂತ ಎಪ್ಪತ್ತು ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ನೋಡಿದ್ದೀವಿ ನಾವು.
ಈ ವರ್ಷ
ಇಂಡಿಯಾ ಕಂಪೇರ್ ಮಾಡಿದ್ರೆ ಡೆವಲಪಿಂಗ್ ಇದೆ.
ಬಟ್ ಎಪ್ಪತ್ತು ವರ್ಷ ಗೌರ್ಮೆಂಟ್, ಎಪ್ಪತ್ತು ವರ್ಷ ಕಾಂಗ್ರೆಸ್ ನೋಡಿದ್ದೀವಿ, ಹತ್ತು ವರ್ಷ ಮೋದಿ ನೋಡಿದ್ದೀವಿ. ನಿಮ್ಮ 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 ಓಕೆ, ಈಗ ನಮ್ಮ ಅಭಿಪ್ರಾಯ ಕೇಳ್ತಿರಲ್ಲ, ಆ್ಯಸ್ ಪರ್ ನೀವು ಯೂತ್ ಇದ್ದೀರಿ, ನಿಮ್ಮ ಅಭಿಪ್ರಾಯ ಏನು?
ಬಟ್ ಈ ನೆಕ್ಸ್ಟ್ ಐದು ವರ್ಷನೂ ಗೋರ್ ಮೋದಿದ ನೋಡ್ತೀವಿ.
ನಮ್ಮ ಅಭಿಪ್ರಾಯ ನಮ್ಮ ಚಾನಲ್ ಅಲ್ಲಿ ಟಿವಿ ವಿಕ್ರಮದಲ್ಲಿ ನಾವು ಡೈಲಿ ಹೇಳ್ತೀವಿ, ನಮ್ಮ ಚಾನಲ್ ನೋಡಿ. ಆಯ್ತು, ಇವಾಗ ನಾವು ನಿಮ್ಮ ಅಭಿಪ್ರಾಯ
ಅದೇ ಅದೇ
ಏ ನಮ್ಮ ಅಭಿಪ್ರಾಯ ಏನಿದೆ ಅಂದರೆ,
ಕೇಳ್ತೀವಿ. ಎಪ್ಪತ್ತು ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ನೋಡಿರಿ, ಹತ್ತು ವರ್ಷ ಮೋದಿ ಗೌರ್ಮೆಂಟ್ ನೋಡಿರಿ, ಎರಡ್ರ ನಡು ನೀವು ಕಂಪೇರ್ ಮಾಡಿ ಹೇಳ್ರಿ.
ಕಂಪೇರ್ ಮಾಡಿದರೆ, ಯಾಕಂದ್ರೆ ಎಪ್ಪತ್ತು ವರ್ಷ ನಾವು ಸಣ್ಣ ಏಜು ಹುಟ್ಟಿರಲಿಲ್ಲ, ಹುಟ್ಟಿದ ಮೇಲೆ ಆಫ್ಟರ್ ನಮ್ಮ ಬರ್ತ್ ನೋಡಿದ ಮೇಲೆ B J P your support B J P. ಯಾಕಂದ್ರೆ ನಾವು ಮೋದಿಯವ್ರು ನೋಡ್ಬೋದು, ಶ್ರೀರಾಮ ಮಂದಿರ ನೋಡ್ಬೋದು, ಆಗ್ತಾಯಿದೆ. ಅವರಲ್ಲಿ ತಪ್ಪಿದಾವೆ, ಇವರಲ್ಲಿ ತಪ್ಪಿದಾವೆ, ಎರಡೂ ಒಳ್ಳೆಯವ್ರು ಅಂತ ಹೇಳಲ್ಲ. ಬಟ್ ನಮ್ಗೆ ಯಾವ್ದು ಬೇಕಂತ ಡಿಸೈಡ್ ಮಾಡಬೇಕಾದ್ರೆ ನಾವು ಬಿ ಜೆ ಪಿನ ಡಿಸೈಡ್ ಮಾಡ್ತಾ ಇದ್ವಿ. Joshi is the right candidate at present, but we will go support with B J P and Joshi also.
Modi ಒಬ್ಬರೇ ಕೆಲಸ ಮಾಡ್ತಿರೋರು ಬಿಟ್ರೆ ಯಾರು ಮಾಡ್ತಿಲ್ಲ, ಅಲ್ಲೇ ಹಾಳಾಗ್ತಾ ಇರೋದು. ಅವರೊಬ್ರು ಮೇಲಿಂದ ಆರ್ಡರ್ ಮಾಡ್ತಾ ಇದ್ದಾರೆ, ಇಲ್ಲಿ ಯಾರು ಕೆಲಸ ಮಾಡ್ತಿಲ್ಲ.
ಇವಾಗ ಏನಾಗಿದೆ ಅಂದರೆ ಮೇಡಮ್, ಇವಾಗ ಸಿದ್ದರಾಮಯ್ಯ ಅವರು ಬಸ್ ಫ್ರೀ ಕೊಟ್ಟರು, ಓಕೆ ಒಪ್ಕೋತೀನಿ, ಎಲ್ಲ ಫ್ರೀ ಕೊಟ್ಟರು. ಇವಾಗ ನೋಡ್ಬೇಕು ನೀವು, ಬಸ್ ಸ್ಟ್ಯಾಂಡಲ್ಲಿ ಅರ್ಧ ತಾಸು ಒಂದು K S R T C bus ಬರ್ತಾ ಇದೆ. ಇವನ್ ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ದರೆ ಎವ್ರಿ ಒಂದು ಟೆನ್ ಮಿನಿಟ್ಸ್ ಒಂದು ಬಸ್ ಬರ್ತಾ ಇತ್ತು. ಬರಬೇಕಲ್ಲ ಒಂದು ಬಸ್, ಒಂದು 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 ಬಸ್ ಆದ್ಮೇಲೆ ಒಂದು ಬಸ್ ಬರಬೇಕಿತ್ತು. ಅವ್ರು ಜನರ ಬಗ್ಗೆ ಅರ್ಥ ಆಗಿದ್ದರೆ ಇವರು ತಾಸಿಗೆ ಒಂದು ಬಸ್ ಬಿಟ್ಟು ಗದ್ದಲದಲ್ಲಿ ಹೆಣ್ಮಕ್ಳು ನೂಕು ನೂಕ್ಲ ಹತ್ತಬೇಕು. ಈಗ ನಾವು ಗಂಡು ಮಕ್ಳು ಯಾರು ಹತ್ತಕ್ಕಾಗ್ತಾ ಇಲ್ಲ, ಬಸ್ ಗೌರ್ಮೆಂಟ್ ಬಸ್ ಹತ್ತಕ್ತಾ ಇಲ್ಲ, ಗಂಡು ಮಕ್ಳು ಯಾರು ಹತ್ತಕ್ಕಾಗ್ತಾ ಇಲ್ಲ, ಲೇಡೀಸೇ ಹತ್ತಬೇಕು. ಅದು ಒಂದೊಂದು ತಾಸಿಗೆ ಒಂದೊಂದು ತಾಸಿಗೆ ಬಸ್ ಬರ್ತಾ ಇದೆ. ಜನರ ಬಗ್ಗೆ ಅವರು ರಿಯಲ್ ಆಗಿ ಅವ್ರು ಕೇರ್ ಇದ್ದಿದ್ರೆ ಅಟ್ಲೀಸ್ಟ್ ಟೆನ್ ಮಿನಿಟ್ಸಿಗೆ ಒಂದು ಆ್ಯಸ್ ಯೂಸ್ವಲ್ ಬಿಫೋರ್ ಹೆಂಗೆ ಅವ್ರು ಅನೌನ್ಸ್ಮೆಂಟ್ ಮಾಡೋಕ್ಕಿಂತ ಮೊದಲು ಹೆಂಗಿತ್ತು ಹುಬ್ಳಿ ಧಾರವಾಡ ಬಸ್ ಹೆಂಗೆ ಸಂಚಾರ ಹೆಂಗಿತ್ತು ಹಾಗೆ ಕಂಟಿನ್ಯೂ ಮಾಡ್ಬೋದಾಗಿತ್ತು. ಬಟ್ ಅದು ಕಂಟಿನ್ಯೂ ಆಗ್ತಾ ಇಲ್ಲ. ನೋಡ್ತಾ ಇರ್ಬೇಕು ನಾವು, ಡೈಲಿ ನೋಡ್ತಾ ಇದ್ದೀವಿ. ಪ್ರೆಗ್ನೆಂಟ್ ಆದ ಹೆಣ್ಮಕ್ಳು ಬಸ್ ಸ್ಟ್ಯಾಂಡಲ್ಲಿ ನಿಲ್ತಾ ಇದ್ದಾರೆ, ವಯಸ್ಸಾದವರು ಬಸ್ ಸ್ಟ್ಯಾಂಡಲ್ಲಿ ನಿಲ್ತಾ ಇದ್ದಾರೆ, ಲೇಡೀಸ್ ಯಾವುದು ಬಸ್ಸು ಬರ್ತಾ ಇಲ್ಲ, ಸ್ಟಡಿಯಾಗಿ ನಡೀತಾ ಇಲ್ಲ. ಅನೌನ್ಸ್ಮೆಂಟ್ ಮಾಡಿದರು, ಅವರ ಅಪಾರ್ಚುನಿಟಿನ ಕರೆಂಟ್ ಬಿಲ್ ಎಲ್ಲ ಕೊಟ್ಟರು, ಅದು ಓಕೆ. ಬಟ್ ಬಸ್ಸಿನ ವಿಚಾರ ಮಾಡಿದರೆ ಫೇಲ್ ಆಗಿದ್ದಾರೆ.
ಬಾಂಬ್ ಹಾಕಿ ನೂರು ಎರಡ್ನೂರು ಮಂದಿ ಕೊಂದ್ರು ಅವ್ರಿಗೆ ಚಿಕನ್ ತಿನ್ನಿಸ್ಕೊಂತ ಅಡ್ಡಾಡ್ತಾರೆ ಎಲ್ಲ ಕಡೆ. ಮೋದಿ ಹಂಗೆ ಮಾಡಕತ್ತಿಲ್ಲ ರೀ. ಮೊದಲು ಅವ್ರನ್ನ ಸೂಟ್ ಮಾಡಿರಿ, ಆಮೇಲೆ ಬರ್ರಿ ಅಂತಾರೆ.
ಹೌದಿಲ್ರಿ? ಅಂಥವ್ರಿಗೆ ಇವ್ರು ಚಿಕನ್ ತಿನ್ನಿಸುವಂತ ಅಡ್ಡಾಡಿದ್ರೆ ಹೆದರ್ತಾರೇನ್ರಿ ಜನಗಳು? ಈಗ ಒಬ್ಬ ಉಗ್ರವಾದಿ ಇಲ್ಲಿ ಬಂದು ಬಾಂಬ್ ಹಾಕ್ತಾರೆ, ನೂರು ಮಂದಿ ಕೊಲ್ತಾರೆ ಅಂದ್ರೆ ಹಂಗೆ ಕರ್ಕೊಂಡು ಅಡ್ಡಾಡಿದ್ರೆ ಆ ಜೈಲ್ಗೆ ಆ ಜೈಲ್ಗೆ ಯಾವಾಗ ಜನ ಹೆದರ್ತಾರೆ? ಹತ್ತು ಮಂದಿಗೆ ಸಾವಿರ ಮಂದಿ ಹುಡ್ತಾರೆ ಅಂಥವ್ರು. ಅವ್ರನ್ನ ಮುಗಿಸ್ಬಿಟ್ರೆ ಎಲ್ಲ ಹುಡ್ತಾರೆ ರೀ. ಅದಕ್ಕೆ ಈ ಟೈಪ್ ಕೆಲಸ ಮಾಡತ್ತಾರಲ್ಲ. ಭಾರತ ದೇಶ ಹಿಂದೂ ಧರ್ಮ ಬಚಾವ್ ಮಾಡಕತ್ತಾರೆ.
ಮೋದಿ ಅವರು
ಹಿಂದೂ ಧರ್ಮಕ್ಕೆ ಎಲ್ಲಿ ಬೆಲೆ ಐತ್ರಿ? ಈಗ ಬೆಲೆ ಬರತ್ತೆ ಇನ್ಮೇಲೆ.
ಮೋದಿ ಅವರಿಂದ.
ಹೌದು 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 ರೀ.
ಸೊ ಈ ಸತಿನೂ ಮೋದಿ ಅವರೇ ಗೆದ್ದಿದ್ದಾರೆ.
ಮೋದಿ ಅವರಲ್ರಿ, ನಾವು ಈ ಲೋಕ ಮುಳುಗು ಮಟಾನು ಮೋದಿನೇ ಇರ್ಬೇಕನ್ನೋರು ನಾವು. ಹಾಂ,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಐದುನೂರು ವರ್ಷದಿಂದ ರಾಮ ಮಂದಿರ ಅಲ್ಲೇ ನೆಲಗುದಿಗೆ ಬಿದ್ದಿತ್ತು ರೀ. ಅದು ಯಾರು ಮಾಡಿದ್ರಿ?
ಮೋದಿ ಅವರು.
ಮತ್ತು ಕಾಂಗ್ರೆಸ್ ಗೌರ್ಮೆಂಟ್ ಇತ್ತಿಲ್ಲ ರೀ ಎಪ್ಪತ್ತು ವರ್ಷದಿಂದ ಏನು ಮಾಡಿದ್ರಿ ಅವ್ರು?
ಅವ್ರು ಹಿಂದೂ ದೇವಾಲಯಗಳನ್ನ ಯಾವುದೂ ಇಂಪ್ರೂವ್ಮೆಂಟ್ ಮಾಡಿ
ಎಲ್ಲ ಭಾಳ ಅನ್ಯಾಯ ಮಾಡ್ಯಾರ ಹಿಂದೂ ಧರ್ಮದ ಮೇಲೆ. ಕಾಶ್ಮೀರದಾಗ ನೋಡಿದ್ರೆ ಎಷ್ಟು ಪಂಡಿತರನ್ನ ಕೊಂದ್ರೆ ಎಲ್ಲ ಗೊತ್ತೈತಿಲ್ರಿ ರಾಜಕೀಯವ್ರಿಗೆಲ್ಲ.
ಅಭಿವೃದ್ಧಿ
ಮತ್ತು ಯಾಕೆ ಕ್ರಮ ತೊಗೊಳಿಲ್ರಿ ಅವ್ರು?
ಅಭಿವೃದ್ಧಿ ಅಂತ ಬಂದ ಮ್ಯಾಗ ಯಾವಾಗಲೂ ಮೋದಿ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸಾವಿರಾರು ಪಂಡಿತರು ಸತ್ರಿ. ಅವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತಿಲ್ರಿ. ಬರೀ ಹಿಡೀರಿ ಹೊಡಿಬೇಡ್ರಿ, ಹಿಡೀರಿ ಹೊಡಿಬೇಡ್ರಿ ಅಂತ ಹೆದರ್ತಾರೆ ಏನ್ರಿ ಅವ್ರು? ಸೂಟ್ ಮಾಡಿ ಕೊಂದ್ಬೇಕು ಕಡೆ. ಹೌದ್ರಿ.
ಸೊ ಮೋದಿ ಗೌರ್ಮೆಂಟ್ ಇಂದ ಇವಾಗ ನಾವು ಎಲ್ಲ
ಹಿಂದೂ ಧರ್ಮ ಬಚಾವ್ ಆಗತೈತಿ ರೀ. ನಮಗೂ ಸ್ವಲ್ಪ ಧೈರ್ಯ ಬರಾಕತೈತಿ ಮಾತಾಡಕ್ಕೆ.
ಅಭಿವೃದ್ಧಿ ಅಂತ ಬಂದ ಮ್ಯಾಗ ಮೋದಿ.
ಅಲ್ರಿ, ಎಟ್ಟು ನೋಡ್ರಿ ನೀವು ಬರೀ ಈಗ ಇನ್ನೊಂದು ಸ್ವಲ್ಪ ನಾಲ್ಕೈದು ವರ್ಷಕ್ಕೆ ಸಿದ್ದರಾಮಯ್ಯ ಇದ್ದಂದ್ರೆ ಅರ್ಧ ಕರ್ನಾಟಕನು ಮಾರಿ ಹೋಗ್ಬಿಡ್ತಾರೆ. ದುಡಿಯೋರಿಗೆ ದುಡ್ಯಾಕ ಕೊಡುದಿಲ್ರಿ ಅವ್ರು. ಗುಡಿಯಾಗೆಲ್ಲ ಚಕ್ಕ ಆಡ್ಕೊಂತ ಕುಂದ್ರಿ ನೀವು, ನಾವು ಅಕ್ಕಿ ಕೊಡ್ತೇವೆ ಅಂತೇಳಿ ಹಾಂ ಮಾಡಿ ಮೋದಿ ತಲೆ ಮೇಲೆ ಹಾಕಿ ಹೋಗ್ಬಿಡ್ತಾನೆ.
ಈಗ ಸಾಕಷ್ಟು ಸಾಲ ಮಾಡ್ಯಾನ, ಇನ್ನಷ್ಟು ಸಾಲ ಮಾಡಿ ಮಾರಿ ಹೋಗ್ತಾನವ.
ಇವು ಇವತ್ತಿಂದ ಗೌರ್ಮೆಂಟಿಗೆ ಒಂದು ಅನೌನ್ಸ್ಮೆಂಟ್ ಏನಂದರೆ, ಇವತ್ತೇನು ಬರ್ತ್ ಆಗುತ್ತಲ್ಲ ಆ ಮಗುಗೆ, ಆ ಮಗು ಎಲೆಕ್ಷನಿಗೆ ನಿಲ್ಬೇಕಂದ್ರೆ ಇಂತಿಂಥ ಎಜುಕೇಷನ್ ಹೊಂದಿರಬೇಕು.
ಆವಾಗಲೇ.
ಇವತ್ತು ಹುಟ್ಟಿರೋ ಮಗುಗಿಂದ ಹೇಳ್ತಾ ಇದ್ದೇನೆ ನಾನು.
ಹ್ಞೂ,
ಈ ಗೌರ್ಮೆಂಟನ್ನು ಅನೌನ್ಸ್ ಮಾಡಿ ಆಟೋಮೆಟಿಕ್ಕಾಗಿ ಎಲ್ಲ ಕಡೆಯಿಂದ ಚೇಂಜಸ್ ಬರುತ್ತೆ.
ಸಿಸ್ಟಮ್ ಚೇಂಜ್ ಆಗುತ್ತೆ. ಹೌದು.
ಯಾಕಂದರೆ ಎಲ್ಲ ಅನ್ಎಜುಕೇಟೆಡ್ ಕೂತ್ಕೊಂಡ್ರೆ ಮತ್ತು ಎಜುಕೇಟೆಡ್ ಏನು ಮಾಡಬೇಕು?
ಹಾಂ, ಎಲ್ಲ ತಂಬು, ಎಲ್ಲ ತಂಬು ತಂಬು ಹೆಬ್ಬೆಟ್ಟು, ಯಾರು ಸೈನ್ ಇಲ್ಲ ಅಲ್ಲಿ.
ಎಲ್ಲರೂ ಅನ್ಎಜುಕೇಟೆಡ್ ಅಲ್ಲ ಎಲ್ಲ ಅನ್ಎಜುಕೇಟೆಡ್ ಪೀಪಲ್ ಡಿ ಸಿ ಆದವರೆಲ್ಲ ಅವ್ರ ಮಾತು ಕೇಳ್ಕೊಂಡು ಕೂತಿದ್ದಾರೆ.
ಹ್ಞೂ,
ಅದೆಲ್ಲ ವರ್ಕೌಟ್ ಆಗೋದಿಲ್ಲ. ಇವತ್ತು ಹುಟ್ಟಿರೋ ಮಗುಗೆ ಒಂದು ಜ ಕಾನೂನು ಜಾರಿ ಏನಂದರೆ, ಆ ವ್ಯಕ್ತಿ ಎಲೆಕ್ಷನ್ಗೆ ನಿಲ್ಬೇಕಂದ್ರೆ ಇಂತಿಂಥ ಕ್ವಾಲಿಫಿಕೇಷನ್ ಹೊಂದಿರಬೇಕು.
ಬೇಕು.
ಇದನ್ನು ಜಾರಿ ಗೌರ್ಮೆಂಟ್ ಒಂದು ಹೊರಡಿಸ್ಲಿ, ಆ ನಂತರ ಬದಲಾವಣೆ ನೀವೇ ನೋಡಿ.
ಮೋದಿ ಅವ್ರ ಕೆಲಸ ಮಾಡ್ತಾರ?
ಹೌದು, ಮೋದಿ ಮಾಡ್ತಾರೆ, ಅವರೊಬ್ಬರೇ ಮಾಡೋದು.
ಹಾಂ, ಅವ್ರ ಸಪೋರ್ಟ್ ಇದೆ, ಅವ್ರ ಬಗ್ಗೆ ಯಾವತ್ತೂ ನೆಗೆಟಿವ್ ಇಲ್ಲ.
ಹಾಂ
Is always king, king is king.
ಹಾಂ,
ಹ್ಞೂ
ಹತ್ತು ವರ್ಷದಲ್ಲಿ ಮೋದಿ ಅವ್ರು ಮಾಡಿದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ. ಮೋದಿಯವ್ರು ಇದ್ದಾರೆ ಅಂತಂದರೆ ಅದು ಬದಲಾವಣೆ, ಅದನ್ನು ಊಹಿಸ್ ಕ ಸಾಮಾನ್ಯ ಜನರು ಊಹಿಸೋಕ್ಕಾಗೋದಿಲ್ಲ ಅಂಥ ಮೆಂಟಾಲಿಟಿ ಅವ್ರದ್ದಿದೆ.
ಹಾಂ, ಆಗ್ತಾ ಇದೆ.
ಅವ್ರು ತುಂಬ ಬದಲಾವಣೆನೇ ಮಾಡ್ತಿದ್ದಾರೆ.
ಹೌದು,
ಅವ್ರಿಗೆ ಇನ್ನೂ ನಾವು ಅವಕಾಶ ಕೊಡಬೇಕು, ಅವ್ರು ಬದಲಾವಣೆ ಮಾಡೇ ಮಾಡ್ತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್.
ಮಾಡ್ತಾರೆ. ಹೌದು.
ಜಾತಿ ಅಂತ ಹೇಳೋದಕ್ಕಿಂತ ಇಲ್ಲಿ ಜನರಿಗೆ ಗೊತ್ತಾಗ್ಬೇಕು ಏನು ಆಗ್ತಾ ಇದೆ ಪ್ರೆಸೆಂಟ್ ಸಿಚುವೇಶನ್. ನಾವು ಹಿಂದೆಗಳಲ್ಲೆಲ್ಲ ಎಷ್ಟೆಷ್ಟು ಬಾಂಬ್ ಸ್ಫೋಟ್ಗಳು ನೋಡಿದ್ವಿ, ಗಡಿ ಭಾಗದಲ್ಲಿ ಎಷ್ಟೆಷ್ಟು ಯುದ್ಧಗಳ ಜನರು ನಮ್ಮ ಸತ್ತಿದ್ದನ್ನು ನೋಡಿದ್ವಿ. ಇಂಥ ವಿಷಯಗಳನ್ನ ನಾವು ಯಾವ ಇವತ್ತಿಗೆ ಕೇಳ್ತಾ ಇಲ್ಲ. ಮತ್ತು ಲಂಚ ವಿಚಾರಗಳು ಬಂದಾಗ ಎಷ್ಟೆಷ್ಟೋ ಭ್ರಷ್ಟಾಚಾರಗಳಾದವು, ಅಂಥ ವಿಚಾರಗಳೆಲ್ಲ ಹೋಗ್ಬಿಟ್ಟು ಇವಾಗ ಇವಾಗ ಏನೇ ಇದ್ರು ಜನ ಒಬ್ಬ ಸಾಮಾನ್ಯ ವ್ಯಕ್ತಿ ಬೆಳಗ್ಗೆ ಎದ್ದ ತಕ್ಷಣವೇ ಕೆಟ್ಟ ಕೆಲಸಗಳಿಗಿಂತ ನಾ ದುಡಿಯೋಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಸೊ ಅಂಥ ದಿನ ಪ್ರತಿಯೊಬ್ಬರು ಆ ಮೆಂಟಾಲಿಟಿ ಬರಬೇಕು. ಆ ಮೆಂಟಾಲಿಟಿ ಬರ್ತಾ ಇದೆ. ಎಲ್ಲ ಕೆಟ್ಟ ಜನಗಳು ಕೆಟ್ಟ ದಾರಿ ಹಿಡಿಯೋದನ್ನು ಬಿಟ್ಟು ನನ್ನ ಬ ಕುಟುಂಬಕ್ಕೆ ನಾ ಏನು ಮಾಡಬೇಕು, ನನ್ನ ಬದುಕಿಗೆ ನಾ ಏನು ಮಾಡ್ಬೇಕಂತ ದುಡಿತಾ ಇದ್ದಾರೆ. ಈ ದುಡಿಮೆಯಿಂದ ದೇಶದ ಅಭಿವೃದ್ಧಿ ಆಗುತ್ತೆ. ಇಂಥ ಒಂದು ಅಭಿವೃದ್ಧಿಯ ಬದಲಾವಣೆ ಬಂದರೆ ದೇಶ ನಮ್ಮ ಎಲ್ಲ ಪ್ರಪಂಚದಲ್ಲಿ ನಾವು ಎದ್ದು ನಿಲ್ಬೋದು. ಈಗ ನಿಂತಾಗ ಮುಗಿದೋಯ್ತು, ದೇಶನೇ ಒಂದು ನಂಬರ್ ಸ್ಥಾನದಲ್ಲಿ ಬರುತ್ತೆ. ಇದಕ್ಕೆ ಹೆಚ್ಚಿನ ಬದಲಾವಣೆ ಏನು ಬೇಕು ನಿಮಗೆ? ಕೆಟ್ಟ ಚಟಗಳಿಂದ, ಕೆಟ್ಟ ದುಷ್ಟ ಕೆಟ್ಟ ಕಾರ್ಯಗಳಿಂದ ಮುಕ್ತ ಇದೆ
Every one has to work. ಯಾರೇ ಇರಲಿ, ನಾನು ಅದನ್ನ ಕಲ್ತಿದ್ದೇನೆ ಇದನ್ನ ಕಲ್ತಿದ್ದೇನೆ ಇಲ್ಲ, ಕೆಲಸ ಮಾಡಬೇಕು, ಮಾಡಬೇಕಷ್ಟೇ,
ಮಾಡಬೇಕು, ದುಡಿಬೇಕು. ಮನುಷ್ಯ
ಈಗ ಮೋದಿ
ದುಡಿಬೇಕು.
ದುಡಿದ್ರೇ ಜಗತ್ತು.
ಜಾತಿವಾದ ಅಲ್ಲ ಮೇಡಮ್. ಮೋದಿ ಏನೋ ಒಂದು ಸೆಕ್ಷನ್ ಆಗಲಿ ಏನೋ ಒಂದು ಉತ್ಪನ್ನ ಮಾಡಿದರೆ ಎಲ್ಲರೂ ಎಲ್ಲ ಜಾತಿಯವರು ತೊಗೋತಿದ್ದಾರೆ, ಬೆನಿಫಿಟ್ ತೊಗೊತಿದ್ದಾರೆ ಇಲ್ವಾ?
ಹ್ಞೂ.
ಈಗ ರೇಷನ್ ಕೊಡ್ತಿದ್ದಾರೆ, ಹತ್ತು ಕೆ ಜಿ ಅಕ್ಕಿ ಎಲ್ಲ ಬಂತು. ಈಗ ಅವ್ರು ಬೇರೆ ಇವ್ರು ಬೇರೆ ಅವ್ರು ಭೇದ ಮಾಡ್ತಾ ಇಲ್ಲ. ಅವ್ರೆಲ್ಲರಿಗೆ ಅವ್ರು ಏನೋ ಒಂದು ಬೆನಿಫಿಟ್ ಕೊಡ್ತಾಯಿದ್ದಾರೆ, ಅದು ಜಾತಿ ಭೇದ ಮಾಡಿ ಕೊಡ್ತಾ ಇಲ್ಲ. ಎಲ್ಲರೂ ಸರ್ವ ಸರ್ವಧರ್ಮ ಸುಖಿನೋ ಭವಂತು ಅಂತೇಳಿ ಕೊಡ್ತಾ ಇದ್ದಾರೆ ಅಷ್ಟೇ. ಅವ್ರು ಆ ಜಾತಿ ಈ ಜಾತಿ ಏನು ಕೊಡ್ತಾ ಇಲ್ಲ. ಅದು ನಮ್ಮ ನಮ್ಮಲ್ಲಿ ಇರೋರು ನಮ್ಮ ನಮ್ಮಲ್ಲಿ ಬೀಜ ಬಿತ್ತಿ ಅಷ್ಟು ಮಾಡಿದ್ದಾರೆ ಅಷ್ಟೇ. ನಾವೆಲ್ಲ ಒಂದೇ ಇದ್ದೀವಿ, ನಾವು ಒಂದೇ ಮಾಡ್ತೀವಿ. As a Hindu we support B J P, Joshi will win ಅಷ್ಟೇ.
ಯಾವಾಗಲೂ ಬಾಯಿ ಈ ಫ್ರೀ ಯೋಜನೆ ಏನು ಮಾಡಬಾರ್ದು. ದುಡಿಯೋರು ದುಡಿಯೋದಿಲ್ಲ, ನಮ್ಮಂಥವ್ರು ದುಡಿಯೋದಿಲ್ಲ. ಈಗ ಫ್ರೀ ಇಲ್ಲ ಅಂದರೆ ಎಲ್ಲರೂ ವಾಚ್ಮನ್ ಕೆಲಸ ಮಾಡೋರು ನಾಲ್ಕು ಸಾವಿರ ರೂಪಾಯಿ ದುಡ್ಕೊಂಡು ಮನೆಗೆ ಬರ್ತೇವೆ, ಹೌದ್ರಿ? ನಮ್ಗೆ ಅಕ್ಕಿ ರೊಕ್ಕ ಕೊಟ್ರೆ ಅಂದ್ರೆ ದುಡಿತೇವೇನ್ರಿ ನಾವು? ದುಡಿತೇವ್ರಿ. ಏ ಹೆಂಡತಿ ಕೈಯಿಂದ ಎರಡು ಸಾವಿರ ಕಸ್ಕೊಂಡು ಸರಿ ಕುಡ್ದು ಆರಾಮ್ ಚಕ್ಕ ಆಡ್ಕೊಂತ ಕುದಿರ್ತೇವೆ ಗುಡಿಯಾಗ. ರೊಕ್ಕ ಇಲ್ಲ ಅಂದ್ರೆ ದುಡ್ಯಾಕ ಹೋಗ್ತೀವಿ. ಅವಾಗ ದೇಶ ಇಂಪ್ರೂವ್ಮೆಂಟ್ ಆಕೈತಿ. ಇವನ್ನೆಲ್ಲ ಫ್ರೀ ಲಂಗ ಕೊಟ್ಟನೆ ಲುಂಗ ಕೊಟ್ಟನೆ ಇವನ್ನೆಲ್ಲ ಏನೂ ಮಾಡಬಾರ್ದು. ದುಡಿಯೋರಿಗೆ ಕೆಲಸ ಕೊಡ್ಬೇಕು. ಸಾವಿರಾರು ಮಂದಿಗೆ ಎಜುಕೇಟೆಡ್ ಹುಡುಗರು ಫ್ರೀ ಅಡ್ಡಾಡಕತ್ತಾರೆ. ದೊಡ್ಡದೊಂದು ಫ್ಯಾಕ್ಟ್ರಿ ಕಟ್ಟಿ ಸಾವಿರಾರು ಮಂದಿಗೆ ಕೆಲಸ ಕೊಡ್ಬೇಕು.
ರೈತರು ನೋಡಿಲ್ಲ ಅವ್ರ, ಯಾರು ರೈತ ಸತ್ತಾರಂದ್ರು ನೋಡಿಲ್ಲ ಅವ್ರ. ನಾವೇನು ಹೇಳತ್ತೇವ್ರಿ, ರೈತ ಸತ್ತಾರಂದ್ರು ಹೊಳ್ಳಿ ನೋಡಿಲ್ಲ ಅವ್ರ. ನಾವು ಎಲೆಕ್ಷನ್ ಮಾಡೋದೂ ಇಲ್ಲ, ನಾವು ಉಣ್ಕಲ್ ಬಂದ್, ಉಣ್ಕಲ್ಲ ಬಂದ್. ನಾ ಹೇಳ್ತೇನೆ ನೋಡ್ರಿ, ಉಣ್ಕಲ್ಲ ಬಂದ್ ಮಾಡಿಸ್ತೇನೆ.
ಯಾಕ್ರಿ, ಏನಾಯ್ತು?
ಅಲ್ರಿ, ಯಾರು ರೈತರು ನೋಡ್ಯಾರ ರೀ, ಏನಾರ ಏನಾರ ಐತೇನ ಅಂತಂದಾರ, ಸತ್ತಿರಿ ಅದಾರ ಅಂತಂದಾರ. ಬರಗಾಲ ಬಿದ್ದರು ಏನಿಲ್ಲ ರೀ, ಇಲ್ಲಿ ಯಾರು ನೋಡಿಲ್ಲ ನಮ್ಮನ್ನ ಹೊಳ್ಳಿ. ಯಾವ ಉಣ್ಕಲ್ಲಾಗ ಒಟ್ಟ ಓಟ್ ಹಾಕೋಲ್ಲ ಯಾರಿಗೆ ರೀ,
ಯಾಕೆ ಹಾಕಂಗಿಲ್ರಿ?
ಹಾಕೋದಿಲ್ಲ ರೀ. ಏನು ಮಾಡ್ಯಾರ ರೀ ಅವ್ರು? ಅವ್ನು ತೊಗೊಂಡು ಏನು ಮಾಡೋದು ನಾವು? ಯಾರು ತೊಗೊಂಡು ಏನು ಮಾಡೋದು ಹೇಳ್ರಿ? ಏನಾರ ಮಾಡ್ಯಾರ ರೀ ಅವ್ರು? ಅವ್ರು ಏನಾರ ಮಾಡಿದ್ರೆ ನಮಗೆ ಹೇಳ್ರಿ.
ನಿಮಗ ನಿಮ್ ಬೆಳವಣಿಗೆಗೆ ಯಾರು ಏನು ಮಾಡಿಲ್ರಿ?
ಬೆಳವಣಿಗೆ ಅಲ್ರಿ, ಉಣ್ಕಲ್ಗೆ ಇವೆಲ್ಲ ನಮ್ಮ ನಮ್ಮ ದೇಶಕ್ಕೆ ಇಲ್ಲ, ನಮ್ಮ ಇದಕ್ಕೆ ಇಲ್ಲ. ಸಾಯಕತ್ತಾರಂದ್ರೆ ಯಾರು ನೋಡಿಲ್ಲ ರೀ, ಹೊಳ್ಳಿ ನೋಡೋಲ್ರಿ. ಯಾವ ಗೌರ್ಮೆಂಟು ನಮಗೆ ಬೇಡ, ಎಲೆಕ್ಷನೇ ಬೇಡ ಅಂತೇವೆ ನಾವು. ನಾ ಹಿಂಗೆ ಹೇಳ ನೋಡ್ರಿ,
ಈಗ ಮುಂಡಗೋಡದಾಗ ಟಿ ಬಿ ಟೆನ್ಸಿಗೆ ಜಾಗ ಕೊಟ್ಟಾರ್ರಿ.
ನಾ ಹಿಂಗೆ ಹೇಳ, ಎಲೆಕ್ಷನೇ ಬೇಡ.
ಎಷ್ಟು ಕೊಟ್ಟಾರ್ರಿ? ಎರಡು ನೂರು ಎಕರೆ. ಅವ್ರು ಮಾಡ್ಕೊಂಡಿದ್ದು ಒಂದು ಸಾವಿರ ಎಕರೆ. ಈಗ ನಮ್ಮ ದನಗಳು ಹೋದ್ರು ಬಿಡುದಿಲ್ಲ, ಎತ್ತು ಹೋದ್ರು ಬಿಡುದಿಲ್ಲ, ಎಮ್ಮೆ ಹೋದ್ರು ಬಿಡುದಿಲ್ಲ. ಅವ್ರು ಒಂದು ಸಾವಿರ ಎಕರೆ ಮಾಡ್ಕೊಡ ಅದನ್ನ ಮಾಡಿದ್ದು ಕಾಂಗ್ರೆಸ್ ಗೌರ್ಮೆಂಟ್, ಹೌದಿಲ್ಲ ರೀ?
ಹೌದ್ರಿ.
ಮತ್ತು ರೀ ಮತ್ತು ಕರ್ನಾಟಕ ಮಾರೋದು ಎಲ್ಲಿಂದ ಬಂತ್ರಿ? ಪೂರ್ತಿ ಮುಗಿಸೇ ಬಿಡ್ತಾರೆ ರೀ ಕತಿ.
ಸೊ ಕರ್ನಾಟಕದಾಗ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ ಬೇಡ ಅಂತ ನೀವು ಹೇಳಾಗ?
ಬೇಡ ಬ್ಯಾಡ್ರಿ ಅವ್ರು ವಾಸೋಟಾಗಿ ಹೋಗಿ ಕಾಂಗ್ರೆಸ್ ಕಸನೇ ಕೀಳಾಕತ್ತೇವ್ರಿ ನಾವು ಹೊಲ್ದಾಗಿಂದ. ಕಾಂಗ್ರೆಸ್ ಕಸ ರೀ ಮೊದಲು ಹಂಗೆ ಉಪ್ಪು ಸಿಂಬಡ್ತಿದ್ರಿ ಸಾಯಿಲೆ ಅಂತೇಳಿ, ಈಗ ಕಿತ್ತವ್ ಹೇಳತ್ತೇವ್ರಿ ಬಡ್ಡಿ ಹಚ್ಚಿ.
ಕಮಲನೇ ಬರ್ಬೇಕಂತ.
ಕಮಲ ಬರ್ಬೇಕ್ರಿ. ನಾವು ಹಣಿ ಚಂದಾಗಿ ನಾಮ ಅಥವಾ ನಡ್ಯಾಡ್ಬೇಕಾದ್ರೆ ಕಮಲನ ಇರ್ಬೇಕ್ರಿ.
tv vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. tv vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.